ಶಿರಾ ತಾಲೂಕಿನ ಬರಗೂರಿನ the ಪ್ಲಾರೆನ್ಸ್ ಪಬ್ಲಿಕ್ ಸ್ಕೂಲ್ನಲ್ಲಿ ಸೋಮವಾರ ನಡೆದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತಿ, ಶಿಕ್ಷಕರ ದಿನಾಚರಣೆ ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ the ಪ್ಲಾರೆನ್ಸ್ ಪಬ್ಲಿಕ್ ಸ್ಕೂಲ್ನ ಸಂಸ್ಥಾಪಕರಾದ ಬಸವರಾಜ್. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಮೈಲಾರಪ್ಪ, ಶಿಕ್ಷಕರಾದ ಸಾದಿಕ್, ರವಿಕುಮಾರ್, ದೇವರಾಜ್, ನವೀನ್ ಕುಮಾರ್, ಕವಿತಾ, ವಿನೋದ್, ಕಾಂತರಾಜ್, ವಿಜಯ್ ಕುಮಾರ್, ಪುಷ್ಪಲತಾ, ರೂಪಾ, ಪೂಜಾ, ಜಯಶ್ರೀ, ನಸೀಮಾ ಬಾನು, ತಬ್ಸಂ, ನಾಜಿಂ ಕೌಸರ್, ನಾಜಿಂ ಬಾನು, ಉದಯ್ ಕುಮಾರ್, ವೀಣಾ, ಲತಾ.
ನನ್ನ ಮಾತು ಖುಷಿ ತಂದ್ರೆ ಸುಮ್ಮನೆ ಕೂತ್ಕೊಂಡು ಭಾಷಣ ಕೇಳಿ, ಮಧ್ಯದಲ್ಲಿ ಬೇಜಾರಾದ್ರೆ ಜೋರ ಚಪ್ಪಾಳೆ ಹೊಡೀರಿ. ಅದರ ಅರ್ಥ ಏನು? ಮಾತಾಡೋದನ್ನ ನಿಲ್ಲಿಸಿ ಅಂತ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಗುಲಾಮನಾಗದ ಹೊರತು ದೊರೆಯದಣ್ಣ ಮುಕ್ತಿ. ಇವೆಲ್ಲ ಗುಲಾಮರಾಗಬೇಕಾಗಿರೋದು ಯಾರಿಗೆ? ಶಿಕ್ಷಕರಿಗೆ, ಹೌದಲ್ವಾ? ಶಿಕ್ಷಕರನ್ನ ಯಾರಿಗೆ? ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ಹೋಲಿಕೆ ಮಾಡಿದ್ದಾರೆ ನಮ್ಮ ಪೂರ್ವಜರು. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ. ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಇಡೀ ಜಗತ್ತನ್ನ ನಡೆಸ್ತಾ ಇರ್ತಕ್ಕಂಥವ್ರು ಈ ಮೂರು ಜನ ತ್ರಿಮೂರ್ತಿಗಳು. ಈ ತ್ರಿಮೂರ್ತಿಗಳಿಗೆ ಸಮಾನವಾಗಿ ಗುರುಗಳನ್ನ ನಮ್ಮ ಪೂರ್ವಜರು ಬಿಂಬಿಸಿದ್ದಾರೆ ಅಂತೇಳಿದ್ರೆ ಇವರು ಮೂರು ಜನ, ಬ್ರಹ್ಮಂದೇ ಒಂದು ಕೆಲಸ, ವಿಷ್ಣುದೇ ಒಂದು ಕೆಲಸ, ಈಶ್ವರಂದೇ ಒಂದು ಕೆಲಸ. ಆದರೆ ಗುರು ಅಂತಕ್ಕಂಥವ್ರು ಈ ಮೂರು ಜನರು ಮಾಡಬೇಕಾಗಿರ್ತಕ್ಕ ಮಾಡ್ತಕ್ಕಂಥ ಕೆಲಸವನ್ನು ಒಬ್ಬರೇ ಮಾಡ್ತಾರೆ ಅಂತ ಇದರ ಅರ್ಥ.
ಅಷ್ಟು ಶ್ರೇಷ್ಠ ಮಟ್ಟದ ಒಂದು ಸ್ಥಾನವನ್ನು ಗುರುವಿಗೆ ಕ- ಕಲ್ಪಿಸಿಕೊಟ್ಟಿದ್ದಾರೆ ನಮ್ಮ ಪೂರ್ವಜರು. ಇದರರ್ಥ ಗುರುವಿನ ಜವಾಬ್ದಾರಿ ಶ್ರೇಷ್ಠ ಮಟ್ಟದ್ದು. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ಗುರುಗಳಿಂದ ಲೋಪ ಆಗಬಾರದು. ಅವರಿಂದ ಆದಷ್ಟು ಅನುಕೂಲ ಆಗಬೇಕೇ ಹೊರತು ಯಾವುದೇ ದೃಷ್ಟಿಯಿಂದ ಅನಾನುಕೂಲ ಆಗಬಾರ್ದು. ಆ ಮಟ್ಟದಲ್ಲಿ ಒಂದು ಶ್ರೇಷ್ಠವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ನೀವು ಗುರುವಿಗೆ ಯಾವ ರೀತಿ ವಿಧೇಯರಾಗಿರ್ಬೇಕಂದ್ರೆ ಗುಲಾಮನಾಗಿರಬೇಕು ಅಂತ. ಗುಲಾಮನಾಗೋದಂದ್ರೆ ವಿಧೇಯನಾಗಿರಬೇಕು. ಗುರುಗಳು ಹೇಳಿರ್ತಕ್ಕಂಥ ಮಾತುಗಳನ್ನು ಚಾಚೂ ತಪ್ಪದೆ ಪರಿಪಾಲಿಸಬೇಕು. ಶ್ರೇಷ್ಠ ಮಟ್ಟದ ಗುರುಗಳು ಯಾವತ್ತೂ ನಿಮಗೆ ದಾರಿಯನ್ನ ತಪ್ಪಿಸೋದಿಲ್ಲ. ಅವ್ರು ಹೇಳ್ತಕ್ಕಂಥ ಒಂದೊಂದು ವೇದವಾಕ್ಯ ಆಗಿರಬೇಕು. ಆದರ್ಶ ಶಿಕ್ಷಕರಾಗಿ ನಿಮಗೆ ದಾರಿಯನ್ನ, ಮಾರ್ಗದರ್ಶನವನ್ನ ನೀಡಬೇಕು. ಆ ನಿಟ್ಟಿನಲ್ಲಿ ಗುರುವಿಗೆ ಶ್ರೇಷ್ಠ ಸ್ಥಾನವನ್ನ ಕಲ್ಪಿಸಿಕೊಟ್ಟು ಜೀವನ ಪೂರ್ತಿ ನುಡಿದಂತೆ ನಡೆದು ಇನ್ನಿಲ್ಲದ ಶ್ರೇಷ್ಠ ಮಟ್ಟದ ಗುರುವಿಗೆ ಸ್ಥಾನವನ್ನು ತಂದುಕೊಟ್ಟಂತಹ ಧೀಮಂತ ವ್ಯಕ್ತಿತ್ವವುಳ್ಳಂತಹ ವ್ಯಕ್ತಿ ಅಥವಾ ಟೀಚರ್ ಆಗಿದ್ದಂಥವರು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು. ರಾಧಾಕೃಷ್ಣನ್ ಅವರು ನಡೆದು ಬಂದ ಹಾದಿ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ರಾಧಾಕೃಷ್ಣನ್ ಅವರು ನಮ್ಮೆಲ್ಲ ಶಿಕ್ಷಕರಾಗಿ, ನನ್ನ ನಾನು ಹೇಗೆ ಶಿಕ್ಷಕನಾಗಿ ದುಡಿದನೋ ಹಾಗೆ ಶಿಕ್ಷಕರಾಗಿದ್ದವರು ರಾಷ್ಟ್ರಪತಿ ಹುದ್ದೆಯನ್ನ ಅಲಂಕರಿಸಿದರು. ಈ ರಾಷ್ಟ್ರದ ಶ್ರೇಷ್ಠ ಸ್ಥಾನವನ್ನ ಅಲಂಕರಿಸಿದಂತ ಧೀಮಂತ ವ್ಯಕ್ತಿತ್ವ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ನಮ್ಮ ಸೆಕ್ರೆಟರಿ ಸರ್ ಹೇಳಿದರು ಹಾಗೆ ಏನೋ ಆ, ನಿಮ್ಮ ಹುಟ್ಟುಹಬ್ಬವನ್ನು ನಾವು ಆಚರಿಸಬೇಕಂತ ವಿದ್ಯಾರ್ಥಿಗಳು ಕೇಳಿಕೊಂಡಂತ ಸಂದರ್ಭದಲ್ಲಿ ನಾನು ಶಿಕ್ಷಕನಾಗಿ ಕಾರ್ಯನಿರ್ವಹಿಸಿದ್ದೀನಿ. ಹಾಗಾಗಿ ನನಗೋಸ್ಕರ ಹುಟ್ಟುಹಬ್ಬದ ಬೇಡ, ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇರೋದೇ ಆದ್ರೆ ನನ್ನ ಹುಟ್ಟಿದ ದಿನವನ್ನ ಶಿಕ್ಷಕರ ದಿನವನ್ನಾಗಿ ಅಥವಾ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಿ ಇಡೀ ಆ, ಪ್ರಪಂಚಕ್ಕೆ ಮಾದರಿಯಾಗಿರಲಿ, ಇಡೀ ದೇಶದಾದ್ಯಂತ ಆಚರಣೆ ಮಾಡೋಣ ಅಂತಂದೇಳಿ ಹೇಳಿದಾಗ ಎಲ್ಲ ವಿದ್ಯಾರ್ಥಿಗಳು ಹೋಗೊಟ್ಟು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರು ಸಾವಿರದ ಎಂಟುನೂರ ಎಂಬತ್ತೆಂಟು ಸೆಪ್ಟೆಂಬರ್ ಐದನೇ ತಾರೀಕು ಜನ್ಮ ತಾಳಿದ್ರು. ಇಡೀ ಪ್ರಪಂಚಕ್ಕೆ ಜ್ಞಾನದ ಜ್ಯೋತಿಯನ್ನು, ಬೆಳಕನ್ನು ನೀಡಿದಂತಹ ತತ್ವಜ್ಞಾನಿ ಸರ್ವಪಲ್ಲಿ ರಾಧಾಕೃಷ್ಣನ್ರವರು.